ಥೈಲ್ಯಾಂಡಲ್ಲಿ ಒಂದು ಐಲ್ಯಾಂಡ್ ಇದೆ ಅಂತ ಗೊತ್ತಾಯ್ತು, ಕೋ ಚಾಂಗ್ ಅಂದ್ಬಿಟ್ಟು. ಪಟಾಯಿಂದ ಹೊರಟಿದ್ವಿ. It is basically about three hundred kilometers from Pattaya. So ನಾನೇನು ಮಾಡಿದೆ, as a package I took it bus. ನಾನು ರೂಮಿಂದ ಪಿಕಪ್ ಮಾಡಿದೆ and me on the highway bus. Next ಅಲ್ಲಿಂದ ಫೆರಿಗೆ, ಫೆರಿ ಟ್ರಾನ್ಸ್ಪೋರ್ಟ್, ಫೆರಿಯಿಂದ ನನ್ನ ರೂಮ್ಗೆ ಟ್ರಾನ್ಸ್ಪೋರ್ಟ್, ಆಲ್ this open highways ನೋಡಿ. ನಮ್ಮ ಟ್ರಕ್ಸ್ ಇಲ್ಲೆಲ್ಲ ಎಲ್ಲ ಟ್ರಕ್ಸ್ ನೋಡಿ, ಆಯಿತಾ? ಈ ಟ್ರಕ್ ಒಂದು ರೈಟಲ್ಲಿ ಬಂದು ಬ್ಲಾಕ್ ಮಾಡಿ ಹೋಗೋದು. They don't do that. They make sure that you know free flowing of traffic ಇರಲೇಬೇಕು. This guy is doing it ninety, ಪಕ್ಕದಲ್ಲಿ trucks are doing it eighty. ನೋಡಿ, ರೈಟ್ ಸೈಡ್ ಟ್ರಾಫಿಕ್ ನೋಡಿ, ಆಯಿತಾ? ಟ್ರಾಫಿಕೇ ಇಲ್ಲ. ಯಾಕಂದರೆ ನೀವು ರೈಟ್ ಹೋಗ್ತೀನಿ ಅಂದರೆ ಆ ಟ್ರ್ಯಾಕಲ್ಲಿ ಹೋಗಬೇಕು, ನೀವು ಸ್ಟ್ರೈಟ್ ಹೋಗ್ತೀನಿ ಅಂದರೆ ಈ ಎರಡು ಟ್ರ್ಯಾಕಲ್ಲಿ ಇರಬೇಕು. ಎಷ್ಟು ಗ್ಯಾಪ್ ಬಿಡ್ತಾರೆ ನೋಡಿ ಫ್ರಂಟ್ ಫ್ರಂಟ್ ಏನೋ ವೆಹಿಕಲ್ಸಲ್ಲಿ ಅಥವಾ ಆ ವೆಹಿಕಲ್ ಹಿಂದೆ ಇನ್ನೂ ಗ್ಯಾಪ್ ನೋಡಿ. All these people leave the gaps. ಮಧ್ಯ ಮಧ್ಯದಲ್ಲಿ ಯಾರು ನುಗ್ಗೋದು ಅದಲ್ಲೆಲ್ಲ. They patiently wait for signal to come and they move. And signal ಬಿಟ್ಟ ತಕ್ಷಣ you will not believe that everybody goes the same place and they will cross something like about seventy eighty ಸ್ಪೀಡಲ್ಲೇ cross ಮಾಡಿಬಿಡುತ್ತೆ ನೋಡಿ. ಈ ಫಸ್ಟೇ ಇಂಟಿಮೇಷನ್ ಬರ್ತದೆ that when is the red signal gonna come ಅಂದ್ಬಿಟ್ಟು. ಸೊ ಸಿಗ್ನಲ್ ಜಂಪ್ ಮಾಡೋದಿಲ್ಲ, ಏನೂ ಇಲ್ಲ. ರೈಟ್ ನೋಡಿ ಕಾಯ್ಕೊಂಡಿದ್ದಾರೆ. This is how it should be ಯಾರ್. ಇಂಡಿಯಾದಲ್ಲಿ ಬಂದರೆ they will not have a traffic jam. Traffic ಇರುತ್ತೆ, ಬಟ್ ನೋ ಜಾಮ್, ಆಯಿತಾ? Look at this. ಈ ರೋಡ್ ನೋಡಿ, ಈ ರೋಡ್ ಕಾಣುತ್ತಲ್ಲ, ಎಷ್ಟು ಉದ್ದ ಇದೆ ಅಂದರೆ ಸ್ಟ್ರೈಟ್ ಇದೇ ಥರ ಅಪ್ಪ ಫುಲ್ಲು ಪಟಾಯಿಂದ ಟ್ರ್ಯಾಟ್ ಅಂತ ಜಾಗಕ್ಕೆ ಬರಬೇಕು. ಅಲ್ಲಿಂದ ನಾವು ಫೆರಿ ಹಿಡಿಬೇಕು. ಬಸ್ ಬರ್ಕೆ ಸ್ವಲ್ಪ ನನ್ನ ಕೈಲಿ ಇಟ್ಕೊಳಕ್ಕೆ ಬರ್ತಾ ಇಲ್ಲ camera. Okay, so we come to take the you know what is that ticket. ಫೆರಿಗೆ ಹತ್ಬೇಕಲ್ಲ, bus ಅಂತ ತಗೊಳ್ತಾನೆ ಎಲ್ಲ. ಅಲ್ಲಿ ನೋಡಿ, ಕ್ಯಾಶು ಮತ್ತು ಟಿಕೆಟಲ್ಲಿ ಯಾವ್ದಾದ್ರು ಕೊಡ್ತಾನೆ. ಫಿಶಿಂಗ್ ನೆಟ್ಟಲ್ಲಿ they passing it, ಆಯಿತಾ? ಟೆಕ್ನಾಲಜಿ ಇದೆಲ್ಲ, we have to understand it. ಇಲ್ಲಿ ಹರಿಬರಿ ಇಲ್ಲ ಏನೋ that. And because ferry ಇನ್ನು ಒಂದು ಫೆರಿ ಹೋಗಿದ ತಕ್ಷಣ ಇನ್ನೊಂದು ಫೆರಿ ಬರುತ್ತೆ. ಎವ್ರಿ ಫಿಫ್ಟೀನ್ ಮಿನಿಟ್ಸ್ ಫೆರಿ ಇರುತ್ತೆ, ಅದು ಟೆನ್ಷನ್ ಇಲ್ಲ ಅದರಲ್ಲಿ ಫೆರಿಯಲ್ಲಿ, ಆಯಿತಾ? ಸೊ ಆ್ಯಕ್ಚುಲಿ ಫೆರಿಯಲ್ಲಿ ಬರಬೇಕಾಗಿದ್ದು ನಾನು ವೀಡಿಯೋನ ತೋರಿಸಿಲ್ವಲ್ಲ, ಅದೇಕೆ ಅದು ಜಂಪ್ ಆಗಿಬಿಡ್ತಾ? ಅಯ್ಯೇ ಆಡಿ. ಯಾಕಂದರೆ ನಾವು ಕೋಚ್ ಆ್ಯಂಗಲ್ಗೆ ರೀಚ್ ಆಗಿಬಿಟ್ಟಿದ್ವಿ. ಕೋಚ್ ಆ್ಯಂಗಲ್ ಇವಾಗ ನಾವು ಬಸ್ಸಲ್ಲಿ ಹತ್ಕೊಂಡು ನಾವು ರೂಮ್ ಹೋಗ್ತಾ ಇದ್ವಿ. ಎಷ್ಟೊಂದು ವಿಷಯ ತಿಳ್ಕೊಳ್ಬೇಕು ನೀವು. ನೋಡಿ, ಇವನು ಓವರ್ಟೇಕ್ ಮಾಡಲ್ಲ. ಇವನ ಕೈಲಿ ಪವರ್ ಜಾಸ್ತಿ ಇದೆ, ಬೈಕ್ ಇದು ಕಾರು ಇದೆ ನಮ್ಮ ಬಸ್ ಅವನಿಗೆ. But he will not overtake, he'll go behind. ಎಷ್ಟೋ ಹಿಂದೆ ಹೋದ, ಪೇಷಂಟ್ ಆಗಿ ಹೋದ. ಅಲ್ಲಿ ಕಟ್ ಮಾಡಿದೆ, ಕಟ್ ಮಾಡಿದ ಮೇಲೆ ನೋಡಿದ್ರೆ ಅವ್ನು ಚಕ್ಕದಿ ಬಿದ್ದೋಗ್ಬಿಟ್ಟ. ನಾನು ಏನು ಕಟ್ ಮಾಡಿದೆ, ನಾನು ಮಾಡೋಕ್ಕಿಂತ ಮಾಡಿ ಮಾಡಿದ್ಮೇಲೆ ಬಿದ್ದೋಗ್ಬಿಟ್ಟ.
He doesn't know to ride.
But ಇನ್ನು ಎಡಿಟಿಂಗಲ್ಲಿ ನಾನು ಕತ್ತರಿಸ್ಬೋದಾಗಿತ್ತು.
He doesn't know.
ನನಗೇನು ಗೊತ್ತು ಅವ್ನು ಬೀಳ್ತಾನೆ ಅಂತ, ಆಯಿತಾ? ಬಿದ್ದೋಗ್ಬಿಟ್ಟ, ಆಯಿತಾ? ಕಾಲೆಲ್ಲ ಒರೆಸ್ಕೊಂಡು ಆಮೇಲೆ ವಾಟ್ ಇನ್ನು ಬೈಕೆಲ್ಲ ಫುಲ್ ಸ್ಕ್ರಾಚ್ ಆಗಿರುತ್ತೆ ಗ್ಯಾರಂಟಿ. ಅವ್ನು ಪಾಸ್ಪೋರ್ಟ್ ಬೇರೆ ಇಸ್ಕೊಂಡಿರ್ತಾರೆ. ಅವ್ನು ಎಷ್ಟು ಫೈನ್ ಕಟ್ತಾನೋ ದೇವ್ರಿಗೆ ಗೊತ್ತು, ಆಯಿತಾ? ಇವರೆಲ್ಲ ವ್ಯಾಲೆಂಟೈನ್ ರಾಸಿ ಮಿಕ್ಡೂನ್ ಬರೋ ಜಾಗದಲ್ಲಿ ಬರ್ತಾರೆ, ಗಾಡಿ ಓಡ್ಸಕ್ಕೆ ಬರಲ್ಲ. ನಮ್ಮ ಇಂಡಿಯನ್ಸ್ ಎಲ್ಲ ಬಿಟ್ಟರೆ ಲಗ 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 ನೋಡ್ಕೊಂಡು ಹೋಗ್ಬಿಡ್ತೀವಿ.
ಆದರೆ ಬಂದರೆ ನಾವುಗಳೆಲ್ಲ ಇವ್ರನ್ನೆಲ್ಲ ಹಾಳು ಮಾಡೇ ಹೋಗೋದು ನಿಜಾಗ್ಲೂ. ಆ ಯೆಲ್ಲೋ ಲೈನ್ ಇದೆ ನೋಡಿ, ಯೆಲ್ಲೋ ಲೈನ್ ಸ್ಟ್ರೈಟ್ ಅಂದರೆ ಒಂದು ಬ್ರೇಕ್ ಇಲ್ಲ, ಸೊ ಕಟ್ ಮಾಡೋಂಗಿಲ್ಲ. ನಮ್ಗೆ ಯೆಲ್ಲೋ ಲೈನು ಕೇರ್ ಇಲ್ಲ, ಏನಿಲ್ಲ. That is how we will do it, ಆಯಿತಾ? ಸೊ ಅದು ಅನ್ಫಾರ್ಚುನೇಟ್ ಯಾರು, ಅದು ಪ್ರೌಡ್ ವಿಷಯನೇ ಅಲ್ಲ. ಸೊ ಎಷ್ಟೊಂದು ವಿಷಯ ನೀವು ತಿಳ್ಕೊಳ್ಬೇಕು. ಬೇಸಿಕ್ಲಿ ನಾನು ಅಲ್ಲಿಂದ ಹೊರಟಾಗ ಹೆಂಗಿರುತ್ತೆ ಗೊತ್ತಿಲ್ಲ ನನಗೆ. I have not done any homework as such. ಆಮೇಲೆ ಇಲ್ಲಿ ಬಂದಮೇಲೆ ಎಲ್ಲರಿಗೂ ರೂಮ್ಗೆ ಡ್ರಾಪ್ ಮಾಡೋಕ್ಕೆ ರೆಡಿ ಮಾಡ್ಕೊಂಡಿದ್ದ, ಒಂದು ಲಿಸ್ಟ್ ಮಾಡ್ಕೊಂಡ್ಬಿಟ್ಟಿದ್ದ, ಇವಾಗ ಈ ರೂಮು, ಅವಾಗ ಅಲ್ಲಿ ಆ ರೂಮು ಅಂದ್ಬಿಟ್ಟು. ಅಂತ ಕೊನೆಗೆ ಗೊತ್ತಾಯಿತು ದಟ್ ಎಲ್ಲದು ನಾನು ತೊಗೊಂಡಿರೋ ರೂಮು ಬೇರೆಯವ್ರು ತೊಗೊಂಡು ಎಲ್ಲ ಅರ್ಧ ಕಿಲೋಮೀಟ್ರ್ ತೊಗೊಂಡಿದ್ದೀವಿ ಅಂತ ಗೊತ್ತಾಯಿತು ವಿಷಯ ನನಗೆ, ಆಯಿತಾ? ಸೊ ಬಟ್ ನಂದು ಸೂಪರ್ ಆಗಿತ್ತು. ವಿಲ್ಲಾ ಅಂದ್ಬಿಟ್ಟು ಬುಕ್ ಮಾಡಿದೆ, ಬೀಚ್ ಫ್ರಂಟ್ ವಿಲ್ಲಾ. ಇದು ನಮ್ಮ ಹತ್ತಿದ್ದು ಯಾವುದು ನಾವು ಬೋಟಲ್ಲಿ ಹತ್ಕೊಂಡು ಹೋದಲ್ಲ ಅದು, ಆಯಿತಾ? ಎಲ್ಲಿ ನೋಡಿ ಕಾರು, ಟ್ರಕ್ಸು, ಬಸ್ಸು, ಆಯಿತಾ? ಮೇಲ್ಗಡೆ ಎಲ್ಲ ಇಳಿದ್ಬಿಟ್ಟು ಮೇಲ್ಗಡೆ ಹತ್ಕೊಂಡು ಬಿಟ್ಟಿದ್ದಾರೆ. ಓಕೆ, ಸೊ ಅದನ್ನು ನೀವು ನೋಡ್ಕೊಳ್ಳಿ, ಆಯಿತಾ? ಸೊ ನಾನು ಬುಕ್ ಮಾಡಿದೆ, ಬುಕ್ ಮಾಡಿಬಿಟ್ಟೆ, ಬಂದುಬಿಟ್ಟೆ, ಸಖತ್ತಾಗಿತ್ತು. ಆಮೇಲೆ ಗೊತ್ತಾಯಿತು ನನ್ನ ರೂಮಲ್ಲಿ ಎ ಸಿನೇ ಸರಿ ವರ್ಕ್ ಆಗ್ತಾಯಿಲ್ಲ. ಹೇಳಿದ್ರೆ ಯಾರೂ ನನಗೇನು ಕೇರ ಮಾಡಿಲ್ಲ. That is very bad service, very bad service from that hotel. So book ಮಾಡೋಕ್ಕಿಂತ ಮುಂಚೆ ಸಾವಿರ ವಿಷಯ ತಿಳ್ಕೊಳ್ಬೇಕು. ನನ್ನಂಥವ್ರನ್ನ ಫಾಲೋ ಮಾಡಿದ್ರೆ at least you'll know that ಯಾವ ರೂಮಲ್ಲಿ ಉಳ್ಕೊಂಡಪ್ಪ ಕೊನೆಗೆ ನೀನು. ಸೊ what it what changes, ಇದು ಹಿಂದೆಯಿಂದ, ಅದು ಫ್ರಂಟಿಂದ, ಇದು ಹಿಂದೆಯಿಂದ, ಆಯಿತಾ? ಸೊ ಅದು ನಿಮ್ಗೆ ಐಡಿಯಾ ಬರುತ್ತೆ. ಇಲ್ಲಾಂದ್ರೆ ನೀವು ಬಂದು ಪಜಿತಿಲಿ ಸುಮ್ಮನೆ ಅನ್ನೆಸೆಸರಿ, ಆಯಿತಾ, ರಾಂಗ್ ಚಾಯ್ಸ್ ತೊಗೊಂಡು ಯುಲ್ ಸ್ಪಾಯ್ಲ್ your day. ನಾನು ಬರ್ಬೇಕಾರ್ಲೇ ನಾನು ಅಂದ್ಕೊಂಡೆ ವಾಪಸ್ ಹೋಗ್ಬಿಡ್ಲಾ, ಆಯಿತಾ, ಏನು ಈಗ ಏನಕ್ಕಾರ ಬಂದು ಅಂತ ಆ ಫೀಲಿಂಗ್ ಬಂದುಬಿಟ್ಟಿತ್ತು. ಹಂಗೆ ಹೋಗ್ಬಿಟ್ಟಿದ್ರೆ, ಆಯಿತಾ, ಇದು ಚೆನ್ನಾಗಿದೆಯೋ ಚೆನ್ನಾಗಿಲ್ವೋ ಅಂತ ಗೊತ್ತಿಲ್ಲದೇ ಹೋಗ್ಬೇಕಾಗ್ತಿತ್ತು. ನೋಡಿ ಆ ಬ್ಲೂ ಕಲರ್ ಓಷನ್, ಆಯಿತಾ? ಕಲರ್ ಗ್ರೇಡಿಂಗ್ ಏನು ಮಾಡೋದಿಲ್ಲ ನಾನು. ಮೇಲೆ ಬಂದೆ, ಏನಾದರೂ ಒಳ್ಳೆ ಫುಟೇಜ್ ಸಿಗುತ್ತಂದರೆ ನನ್ನ ಮಗಂದು ಇಲ್ಲಿ ಗಿಜ್ಜಿ ಬಿಜ್ಜಿ ಫಿಶ್ ಮಾರ್ಕೆಟ್ ಎಲ್ಲ ಇಲ್ಲೇ ಅವರೇ, ಆಯಿತಾ? So that that is how it is. So ಏನು ಮಾಡೋಕ್ಕಾಗಲ್ಲ. ಓಕೆ, ಸೊ ಹಂಗಾಯ್ತಾ. ಆಮೇಲೆ ಗೊತ್ತಾಯಿತು ವಿಷಯ, ಅಕ್ಕಪಕ್ಕ ಹೋಟೆಲ್ಸ್ ಇಲ್ಲ ತಿನ್ನೋಕ್ಕೆ. ಬ್ರೆಡ್ ತೊಗೊಂಡು ಬ್ರೆಡ್ಡಲ್ಲಿ ನೈಟೆಲ್ಲ ಕಳಿಬೇಕಾಯ್ತು ನನ್ನ ವಿಷಯ. Okay, so that was that was sad sad for me ಅಂದರೆ sad for me. Okay, so I couldn't do much about it. So ಹೀಗೆ ಸೊ ರೂಮ್ ತೊಗೊಳಕ್ಕಿಂತ ಮುಂಚೆ ಸಾವಿರ ಸಲ ಯೋಚನೆ ಮಾಡಬೇಕು. ಆ್ಯಂಡ್ ಸೊ ಹೋಗ್ಲಿ ಬಿಡು, ನಾಳೆ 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 ನೋಡ್ಕೊಳ್ವಾ. ಇದೇ ವಿಲ್ಲಾಸ್ ಹೇಳ್ತಾ ಇರೋದು, ಈ ಥರದ್ದೊಂದು ತೊಗೊಂಡಿರೋದು. ಆ ಥರದಲ್ಲಿ ನಂಗೆ ಆ ಆ ಥರ ಆಯಿತು ಅಂದರೆ, ಆಮೇಲೆ ಪ್ಲಸ್ ಬಂದಿರೋ ಜಾಗ ವೈಟ್ ಸ್ಯಾಂಡ್ ಬೀಚ್ ಅಂದ್ಬಿಟ್ಟು ಬುಕ್ ಮಾಡಿದೆ. ಒಂದು ವೈಟ್ ಸ್ಯಾಂಡ್ ಇಲ್ಲ, ಬರೀ ಕಲ್ಲು ಕಲ್ಲು ಕಲ್ಲು, ರಾಕ್ಸು, ಆಯಿತಾ? ಫುಲ್ಲು ರಾಕ್ಸ್ನ ಹಿಂದೆ ಮೌಂಟೇನ್ಸು ಸೂಪರ್ ಆಗಿದೆ. ಇದೇ ಫಸ್ಟ್ ಮೌಂಟೇನ್ ಮೇಲ್ಗಡೆ ಇರೋ ಇದು ಏನದು what you call island, ಆಯಿತಾ? ಅದ್ರ ಮೇಲೆ ಮೌಂಟೇನ್ಸ್ಗಳು. Wow, it's beautiful. But service was very bad as such, ನಾನು ಹೇಳ್ತಾ ಇದ್ದೀನಿ, ಆಯಿತಾ? ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಇಲ್ಲಿ ಒಂದು ಸ್ವಿಮ್ಮಿಂಗ್ ಪೂಲ್ ಅಂತ ಹೇಳ್ತಾರೆ, ಸ್ವಿಮ್ಮಿಂಗ್ ಪೂಲ್ ಅಂತ ಹೇಳ್ತಾರೆ, ಅದು ಅಷ್ಟು ಚಿಕ್ಕದಿದೆ, ಆಯಿತಾ? ಸೊ ಸೊ ಹಿಂಗಾಯಿತು ನಂದು ಬಂದ ದಿವಸ. ಸೊ ಇದ್ದೇ ಇರ್ತೀನಿ, ಯಾಕಂದರೆ ಓಡೋಗೋದು ಅವಶ್ಯಕತೆ ಇಲ್ಲ. ಯಾಕಂದರೆ ಸಿಕ್ಸ್ಟಿ ಡೇಸ್ ವೀಸಾ ಇದೆಯಲ್ಲ ನನ್ನ ಹತ್ರ, ಪೀಸ್ಫುಲ್ಲಾಗಿ ನೋಡ್ಕೊಂಡು ಹೋಗೋಣ. ಇಲ್ಲರ ಆಮೇಲೆ ಮನೆಗೆ ಹೋದ್ಮೇಲೆ, ಆಯಿತಾ, ಏನಾದ್ರು ನೋಡಿದ್ರೆ ಅಯ್ಯೋ ಚೆನ್ನಾಗಿತ್ತು ಅಂತ ಅಂದ್ಕೊಂಡ್ರೆ ಮತ್ತೆ ಬರೋಕ್ಕಾಗಲ್ಲಲ್ಲ. ಸೊ ಅದಕ್ಕೋಸ್ಕರ ಫುಲ್ ಮುಗಿಸ್ಬಿಡವ ಅಂತ I have decided to stay. So Hosa Dina ಹೊಸ ಜಾಗದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ stay safe, stay healthy, stay alive. Next ವೀಡಿಯೋದಲ್ಲಿ ನೋಡಿ. All the.